ಈ ಸಲ ಇಡೀ ನಮ್ಮ ಜಿಲ್ಲೆಯಲ್ಲಿ ಭಾಳ ಫಲವತ್ತಾದಂಥ ತೊಗರಿ ಬೆಳೆ ಬಂದಿತ್ತು ಮತ್ತು ಈ ಸಲ ಇಳುವರಿ ಕೂಡ ಚೆನ್ನಾಗಿ ಬರ್ತದಂತ ಅಂದ್ಕೊಂಡಿದ್ದೀವಿ ಮತ್ತು ರೈತರು ಭಾಳ ಸಂತೋಷವಾಗಿದ್ದರು. ಆದರೆ ಆಕಸ್ಮಿಕವಾಗಿ ಹವಾಮಾನದ ವೈಪರೀತ್ಯದಿಂದ ಏನೋ ಒಂದು ಹೊಸ ರೋಗ ಬಂದಿದೆ. ನಾವು ಯಾವತ್ತೂ ನೋಡಿಲ್ಲ ರೋಗ. ಇಡೀ ತೊಗರಿ ಎಲ್ಲ ಕಡೆ ಒಣಗ್ತಾ ಇದೆ, ಬೇರು ಒಣಗಿದೆ, ಆಮೇಲೆ ಹೂವು ಪೂರ ಹೋಗ್ತಾ ಇದೆ, ಕಾಳು ತುಂಬ್ತಾ ಇಲ್ಲ. ಇದೊಂದು ವಿಚಿತ್ರವಾದಂಥ ರೋಗ ನಾವು ನೋಡ್ತಾ ಇದ್ದೀವಿ. ಈಗ ಸರ್ಕಾರ ತಕ್ಷಣ ವಿಜ್ಞಾನಿಗಳನ್ನು ಕಳಿಸಿ, ಈಗಾಗಲೇ ಮಾತಾಡಿದ್ದೀನಿ, ವಿಜ್ಞಾನಿಗಳು ಇವತ್ತು ಹೋಗ್ತಾ ಇದ್ದಾರೆ ತಂಡ. ಇದಕ್ಕೆ ಯಾಕೆ ರೋಗ ಬಂತು ಮತ್ತು ಇದಕ್ಕೆ ಏನು ಪರಿಹಾರ ಕೊಡಬೇಕು ಅನ್ನೋದನ್ನು ಸರ್ಕಾರ ಗಂಭೀರವಾಗಿ ಆಲೋಚನೆ ಮಾಡಿ ರೈತರಿಗೆ ರಕ್ಷಣೆ ಮಾಡಬೇಕು.
ಇಲ್ಲ, ಬಹುಶಃ ಅವನ್ನೆಲ್ಲ ನೀನು ಕೇಳಿ.
ಇಲ್ಲ, ಕೇಳಿ ಯಾರು ಕೇಳಿಲ್ಲ, ನನಗೆ ಗೊತ್ತಿಲ್ಲ. ನಾನು ಅವ್ರು
ಇದು ಬೇರೆ ಇದೆ. ಎಲ್ಲಿ ಈ ರಾಜೇಶ್ವರ ಆದ್ಮೇಲೆ.
ಅದು ಬಸ್ಸುಗಳನ್ನ ಅವ್ರು.